Hi friends, welcome or welcome back to Bhumikabharath Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ರಾತ್ರಿ ಮಲಗೋಕ್ಕಿಂತ ಮುಂಚೆ ಕೆಲವರು ಅರಿಶಿಣದ ಹಾಲು ಕುಡಿತಾರೆ. ಅದರ ಕೆಲವೊಂದು ಪ್ರಯೋಜನ ಅವ್ರಿಗೆ ಗೊತ್ತಿರುತ್ತೆ, ಆದರೆ ಇನ್ನೂ ಕೆಲವೊಂದು ಪ್ರಯೋಜನಗಳು ಅವ್ರಿಗೆ ಗೊತ್ತಿರಲ್ಲ. ಅಂಥ ಪ್ರಯೋಜನಗಳು ಯಾವ್ದ್ಯಾವ್ದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅರಶಿನ ಕರ್ಕ್ಯುಮಿನ್ ಅನ್ನೋ ಅದ್ಭುತ ಸಂಯುಕ್ತಗಳನ್ನು ಒಳಗೊಂಡಿದೆ. ಹಾಗೆ ಇದು ವಿಶ್ರಾಂತಿಯನ್ನು ಒದಗಿಸುವ ಸಂಯುಕ್ತ ಕೂಡ ಆಗಿದೆ. ಇದನ್ನು ಬೆಚ್ಚಗಿನ ಹಾಲೊಟ್ಟಿಗೆ ಸಂಯೋಜನೆ ಮಾಡಿದಾಗ ಇನ್ನಷ್ಟು ಪ್ರಯೋಜನಗಳನ್ನ ಕೂಡ ಪಡ್ಕೊಳ್ಬೋದು. ಮತ್ತೇನೆಂದರೆ, ರಾತ್ರಿ ಅರಿಶಿಣದ ಹಾಲನ್ನು ಕುಡಿಯೋದ್ರಿಂದ ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿಯನ್ನು ಕೂಡ ನೀಡುತ್ತೆ. ಹಾಗೆ ಇದು ಸುಲಭವಾಗಿ ನಿದ್ರೆ ಮಾಡಲಿಕ್ಕೆ ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಅರಶಿನ ಶಕ್ತಿಶಾಲಿ ಉರಿಯೂತದ ಒಂದು ವಿರೋಧಿ ಆಗಿರೋದ್ರಿಂದ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಗಳ ಗುಣಲಕ್ಷಣಗಳನ್ನ ಕೂಡ ಹೊಂದಿರುತ್ತೆ. ಹಾಗೆ ಇದೊಂದು ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಕೂಡ ಹೇಳ್ಬೋದು. ಮತ್ತು ಕಂಟಿನ್ಯೂ ಆಗಿ ಅರಿಶಿಣದ ಹಾಲನ್ನು ಕುಡಿಯೋದ್ರಿಂದ ದೇಹದ ಒಂದು ವಿವಿಧ ಸೋಂಕುಗಳಿಂದ ಕೂಡ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ಉರಿಯೂತ ಏನಿರುತ್ತೆ ಅದನ್ನ ತಗ್ಗಿಸುತ್ತೆ. ಆಗಲೇ ಹೇಳಿದಾಗೆ ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅನ್ನೋ ಪ್ರಬಲವಾದ ಉರಿಯೂತ ವಿರೋಧಿ ಅಂಶ ಕೂಡ ಇದಾಗಿದೆ. ಹೀಗಾಗಿ ಉರಿಯೂತವನ್ನು ತಗ್ಗಿಸಲಿಕ್ಕೆ ಅರಿಶಿಣದ ಹಾಲು ಅದ್ಭುತವಾದ ಮನೆಮದ್ದು ಎಷ್ಟೋ ಇದೆ, ಅದರಲ್ಲಿ ಇದು ಕೂಡ ಒಂದಾಗಿದೆ ಅಂತ ಹೇಳ್ತೀನಿ. ಹಾಗೆ ಮೂಳೆಗಳ ನೋವು ಯಾರ್ಯಾರು ಅನುಭವಿಸ್ತಿದ್ದೀರಾ, ಇದೊಂದು ಉತ್ತಮವಾದ ಆಯ್ಕೆ ಅಂತ ಕೂಡ ಹೇಳ್ತೀನಿ. ಎಷ್ಟೋ ಮನೆಮದ್ದನ್ನು ಮಾಡ್ತೀರಾ, ಇದು ಕೂಡ ಒಂದು ಟ್ರೈ ಮಾಡಿ ನೋಡ್ಬೋದು ನೀವು. ಮತ್ತೊಂದು ಜೀರ್ಣಕ್ರಿಯೆಗಂತೂ ತುಂಬ ಹೆಲ್ಪ್ ಮಾಡುತ್ತೆ ಇದು. ಮಲ್ಗೋಕ್ಕಿಂತ ಮುಂಚೆ ಅರಿಶಿಣ ಹಾಲು ಕುಡಿಯೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹೊಟ್ಟೆ ಉಬ್ಬರ ಆಗಿರ್ಬೋದು, ಅಜೀರ್ಣ, ಗ್ಯಾಸ್ನ ಸಮಸ್ಯೆ ಆಗಿರ್ಬೋದು, ಇದೆಲ್ಲದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಇದು. ಹಾಗೆ ಯಾರಿಗೆ ತಾನೇ ಈಗಿನ ಕಾಲದಲ್ಲಿ ನಮ್ಮ ಮುಖ ಚೆನ್ನಾಗಿರಬೇಕು, ನಮ್ಮ ಮುಖ ಗ್ಲೋ ಆಗ್ತಾ ಇರಬೇಕು ಅಂತ ಆಸೆ ಇರಲ್ಲ ಹೇಳಿ, ಅಂಥವ್ರು ಇದನ್ನ ಟ್ರೈ ಮಾಡಿ ಆಯಿತಾ. ಅರಿಶಿಣ ಇವಾಗ ಸ್ಕಿನ್ ಕೇರ್ಗೆ ಸಹಾಯ ಮಾಡುವ ವಸ್ತು ಆಗಿ ಕೂಡ ಗಮನ ಸೆಳೆಯುತ್ತೆ. ಪಿಂಪಲ್ಸ್ ಆಗಿರ್ಬೋದು ಅಥವಾ ಡಾರ್ಕ್ ಮಾರ್ಕ್ಗಳನ್ನು ದೂರ ಮಾಡಿಸಿ ನೈಸರ್ಗಿಕ ಕಾಂತಿಯನ್ನು ಪಡೆಯೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹೀಗಾಗಿ ಅರಿಶಿಣದ ಹಾಲಿನ ಒಂದು ಕಂಟಿನ್ಯೂಸ್ ಸೇವನೆ ತ್ವಚೆಯ ಆರೋಗ್ಯ ವೃದ್ಧಿಗೆ ಕೂಡ ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೆ ಇದು ಲಿವರ್ನ ಶುದ್ಧೀಕರಣ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಮಲಗುವಾಗ ಇದರ ಒಂದು ಕುಡಿಯೋದ್ರಿಂದ ಲಿವರ್ನ ಉತ್ತಮ ಕಾರ್ಯನಿರ್ವಹಣೆಗೆ ಕೂಡ ಹೆಲ್ಪ್ ಮಾಡಿದಾಗುತ್ತೆ. ಹಾಗೆ ನಿದ್ದೆ ಟೈಮಲ್ಲಿ ಹೆಚ್ಚಿನ ಒಂದು ನಿರ್ವಿಷೀಕರಣ ಪ್ರಕ್ರಿಯೆಗೆ ಉತ್ತೇಜನ ನೀಡುತ್ತೆ ಅಂತ ಹೇಳ್ತೀನಿ. ಮತ್ತೊಂದು ಮುಖ್ಯವಾಗಿರೋದೇನೆಂದರೆ ಉಸಿರಾಟದ ತೊಂದರೆಗೆ ಇದು ಅತ್ಯುತ್ತಮ ಪರಿಹಾರ ಅಂತ ಹೇಳ್ತೀನಿ ನಾನು. ಹಾಗೆ ಶೀತ, ಕಫ, ಕೆಮ್ಮು ಹಾಗೆ ಇತರ ಶ್ವಾಸಕೋಶದ ಸಮಸ್ಯೆಗಳಿಗೆ ಮನೆಮದ್ದಾಗಿ ಅರಿಶಿಣದ ಹಾಲು ಹೀಗಾಗಿ ಗಮನ ಸೆಳೀತಿದೆ ಅಂತ ಹೇಳ್ತೀನಿ. ಹಾಗೆ ಆವಾಗಲಿಂದ ಹೇಳ್ತಾ ಇರೋ ಹಾಗೆ ಅರಿಶಿಣದ ಉರಿಯೂತದ ವಿರೋಧಿಯಾಗಿರೋದ್ರಿಂದ ಮತ್ತು ಸೂಕ್ಷ್ಮ ಜೀವಿಯ ವಿರೋಧಿಯಾಗಿರೋದ್ರಿಂದ ಇದರ ಗುಣ ಉಸಿರಾಟದ ಅಡೆತಡೆಗಳನ್ನ ಕೂಡ ನಿವಾರಣೆ ಮಾಡುತ್ತೆ. ಉರಿಯೂತವನ್ನು ತಗ್ಗಿಸಿ ಸಹಜ ಉಸಿರಾಟಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಈ ಒಂದು ಅರಿಶಿಣದ ಹಾಲು ಕುಡಿಯೋದ್ರಿಂದ ನಿಮಗೆ ಏನೇನು ಯೂಸ್ ಆಗುತ್ತೆ ಅನ್ನೋ ನಿಮಗೆ ಗೊತ್ತಿಲ್ಲದೆ ಇರೋ ಮಾಹಿತಿನ ಅಥವಾ ನನಗೆ ಗೊತ್ತಿರೋ ಸಣ್ಣ ಪುಟ್ಟ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಈ ಒಂದು ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನಗೆ ಸಪೋರ್ಟ್ ಮಾಡಿ ಇದೇ ಥರ. Thank you.